Hi friend, welcome to my YouTube channel. ಇವತ್ತಿನ ಎಪಿಸೋಡ್ ಫ್ರೈಡೇ ಎಪಿಸೋಡ್ನ ನಾನು ನಿಮಗೆ ಹೇಳ್ತಾ ಇದ್ದೀನಿ. ರೋಹಿಣಿ ಪ್ರೆಗ್ನೆಂಟ್ ಅಂತ ಗೊತ್ತಾದ್ಮೇಲೆ ಅದನ್ನು ಹೇಳಿದ್ದು ಮೀನಾ ಅಂತಾನೆ ಗೊತ್ತಾಗುತ್ತೆ. ಹಾಗಾಗಿ ಸಕ್ಕರೆ ಮೀನನ್ ಜೊತೆ ಜಗಳ ಆಡ್ತಾರೆ. ಜಗಳ ಆಡಿ ಕಣ್ಣೀರ್ ಹಾಕ್ಬೇಕಾದ್ರೆ ಮೀನನ್ನ ಸೂರ್ಯ ಕರ್ಕೊಂಡು ಹೊರಗಡೆ ಬರ್ತಾನೆ. ಅವಾಗ ಸೂರ್ಯ ಕೇಳ್ತೀನಿ, ಅಲ್ಲ ಮೀನಾ, ನೀನ್ ಗೊತ್ತಾಗಿದ ತಕ್ಷಣ ಫಸ್ಟ್ ತಗೊಂಡ್ ಬಂದ್ ನನಗ್ ತಾನೇ ನೀನ್ ಹೇಳ್ಬೇಕು, ಹೋಗಿ ಸೋಂಪ ಪುಡಿಗೆ ಹೇಳ್ದೆ ಮುಂಚೆನೆ ಮೇಕಮ್ಮ ಅದು. ಅದಕ್ಕೆ ಮೀನಾ ಹೇಳ್ತಾಳೆ, ನಿಮ್ಮ ಹತ್ರ ಬಂದ್ ಹೇಳಿದ್ರೆ ಈಗ ಮಾವನ ಹತ್ರ ಹೋಗಿ ಹೇಗೆ ಹೇಳ್ತಾ ಇದ್ರು ಹಾಗೆ ಹೇಳ್ತಿದ್ರೆ ಅವಾಗೂ ನಾನೇ ಬೈಸ್ಕೋಬೇಕಾಗಿತ್ತು ಅಂತ ಹೇಳ್ತಿದ್ಲು. ಒಂದ್ ದೊಡ್ಡ ಕುಟುಂಬ ಆದ್ಮೇಲೆ ಇದೆಲ್ಲ ಕಾಮನ್ ಮೀನಾ, ಬಿಟ್ಬಿಡು ಮೀನಾ ಅಂತ ಹೇಳ್ತಾನೆ. ಹೀಗಾಗತ್ತೆ ಅಂತ ಯಾರ ಹತ್ರನೂ ಹೇಳಿಲ್ಲ, ಶ್ರುತಿ ತುಂಬಾ ಬಲವಂತ ಮಾಡಿದ್ಲು ಅಂತ ನಾನು ಹೇಳ್ದೆ, ಆದ್ರೆ ಅದು ಹೀಗಾಯ್ತು ಅಂತ ನನಗ್ ಬೇಜಾರಾಗ್ತಾ ಇದೆ. ಯಾಕತ್ರೆ ಯಾವಾಗ್ಲೂ ನನ್ನೇ ಬೈತಾರೆ, ಇದಕ್ಕೂ ನನ್ನೇ ಬೈತಾರೆ, ಎಲ್ಲದಕ್ಕೂ ನನ್ನೇ ದೂಷಿಸ್ತಾರೆ ಯಾಕೆ ಅಂತ ಮೀನಾ ಹೇಳ್ತಾಳೆ. ಅದಕ್ಕೆ ಸೂರ್ಯ ಹೇಳ್ತಾನೆ, ಇಷ್ಟ ದಿನ ನಿನ್ನೇನ್ ಹೊಗಳುತ್ತಿದ್ರೆ ಬೈತಿದ್ರು ತಾನೇ, ನಿನ್ಗ್ ಬೈಯಕ್ ಒಂದ್ ಕಾರಣ ಬೇಕಿತ್ತು ಅಷ್ಟೇ. ಟೈಮಲ್ಲಿ ರೋಹಿಣಿಯ ಬಂದು ನಿಂತ್ಕೊಂಡು ಕದ್ದಿ ಕೇಳಿಸ್ಕೊತಾ ಇರ್ತಾಳೆ. ಸೂರ್ಯ ಅವಾಗ ಹೇಳ್ತಾನೆ, ಆ ಪೌಡ್ರದು ಆಕ್ಷನ್ ಡ್ರಾಮಾ ನೋಡಿ ನಾನಂತೂ ಫಿದಾ ಆಗ್ಬಿಟ್ಟೆ ಅಂತ. ಯಪ್ಪ, ಪೌಡ್ರು ಇಷ್ಟೊಂದ್ ಕೇಡಿ ಅಂತ ಗೊತ್ತೈತೆ, ಆದ್ರೆ ಈ ಲೆವೆಲ್ಗೆ ಅಂತ ನಂಗೆ ಗೊತ್ತಾಗಿದೆ ಈಗ್ಲಾ ಮೀನಾ. ಹಿಂಗೆಲ್ಲ ಆಗಿದೆ ಅಂತ ಅವತ್ತೇ ಗೊತ್ತಾಗ್ಬೇಕಿತ್ತು, ಆದ್ರೆ ನಿನ್ ಮೂಲಕ ಇದನ್ನೆಲ್ಲ ಗೊತ್ತಾಗಿ ನೀನ್ ಬೈಸ್ಕೊಂಗಾದೆ ಮೀನಾ. ಅವ್ರ ಬಗ್ಗೆ ಏನ್ ಗೊತ್ತಾದ್ರೂ ನೀನ್ ಹೇಳಕ್ ಹೋಗ್ಬೇಡ, ಅವಮ್ಮನ್ಗೆ ಏನ್ ವಿಷಯ ಗೊತ್ತಾದ್ರೂ ಅವನ್ ಬಗ್ಗೆ ಮಾತಾಡ್ಬೇಡ ಅಂತ ಹೇಳ್ತಾನೆ ಸೂರ್ಯ. ಅದಕ್ಕೆ ಮೀನಾ ಹೇಳ್ತಾಳೆ, ಅಟ್ಲೀಸ್ಟ್ ಅವ್ರ ಗಂಡಂಗಾದ್ರೂ ಇನ್ಫಾರ್ಮ್ ಮಾಡ್ಬೋದಿತ್ತಲ್ವೇನ್ರಿ ಅಂತ. ಇಲ್ಲ ರೀ, ನನಗೆ ಯಾಕೋ ಅವ್ರ ಬಗ್ಗೆ ರಹಸ್ಯ ಇದೆ ಅನ್ಸುತ್ತೆ ನನ್ನ ಹತ್ರ.
ಯಾಕೆ ಏನು ಅನ್ನೋ ಪ್ರಶ್ನೆಗೆ ನನ್ನ ಹತ್ರ ಉತ್ತರ ಇಲ್ಲ ರೀ. ಆದ್ರೆ ಅವ್ರು ನಮ್ಮಿಂದ ಏನೋ ವಿಷಯ ಮುಚ್ಚಿಡ್ತಿದ್ದಾರೆ ಅಂತ.
ಯಾಕೆ ಏನು ಅನ್ನೋದು ಪ್ರಶ್ನೆಗೆ ಉತ್ತರ ನನ್ನ ಹತ್ರ ಇಲ್ಲ ರೀ. ಆದ್ರೆ ಅವರು ನನ್ನ ಹತ್ರ ಏನೋ, ನಮ್ಮ ಹತ್ರ ಎಲ್ಲ ಏನೋ ಮುಚ್ಚಿಕ್ತಿದ್ದಾರೆ ಅನ್ನೋ ಬಲವಾದ ನಂಬಿಕೆ ನನ್ನ ಮನ್ಸು ಹೇಳ್ತಿದೆ ರೀ. ಆಗ ಸೂರ್ಯ ಹೇಳ್ತಾನೆ, ಹೌದು ನಿಜಾನೇ, ರೋಹಿಣಿ ಮತ್ತೆಗ ಮನೋಜ ಇಬ್ರು ದೊಡ್ಡ ಫ್ರಾಡ್ಗಳೇ ನಿಜ ಅದು. ಅದನ್ನ ರೋಹಿಣಿ ಕೇಳ್ಕೊಂಡು ಬಾಯಿ ಮೇಲೆ ಕೈ ಇಟ್ಕೋತಾಳೆ. ಸೂರ್ಯ, ನಿನ್ಗೆ ಈ ಬರೋ ಅನುಮಾನಕ್ ಮುಂಚೆ ನನಗೂ ಬಂದಿತ್ತು, ಎರಡ್ ಸತಿ ವಾರ್ನಿಂಗು ಕೊಟ್ಟಿದ್ದೀನಿ, ಆದ್ರೆ ಈ ಒಮ್ಮನ್ ಬಗ್ಗೆ ಯೋಚನೆ ಮಾಡೋದು ಕಷ್ಟ, ಒಮ್ಮ ತುಂಬಾ ಪೋಡ್ರಮ್ಮ ಅಂತ. ಅದಕ್ಕೆ ಮೀನಾ ಹೇಳ್ತಾಳೆ, ಹೌದು ರೀ, ಅವ್ರ ಜೀವನದಲ್ಲಿ ಏನೋ ನಡಿಬಾರ್ದು ನಡೆದಿದೆ, ಅವ್ರು ನಮ್ ಜೀವನದಿಂದ ಏನೋ ವಿಚಾರಗಳನ್ನ ಮುಚ್ಚಿಟ್ಟಿದ್ದಾರೆ, ಅವ್ರ ಜೀವನ ವಿಚಾರ ಅನ್ಸುತ್ತೆ ರೀ. ಇನ್ನೊಂದ್ಸತಿ ಆ ಅಮ್ಮನ್ ವಿಚಾರಕ್ ನೀನ್ ಹೋಗ್ಬೇಡ, ಅವಳ ಹತ್ರ ವಿಚಾರ ಮಾತಾಡ್ಬೇಡ, ನಡಿ ನೀನ್ ಅತ್ತಿ ತುಂಬಾ ಕಷ್ಟ, ಕಣ್ಣೀರೆಲ್ಲ ಇದಾಗಿದೆ, ನಡಿ ಮುಖ ಡಲ್ ಆಗಿದೆ, ನಡಿ ಆಚೆ ಕರ್ಕೊಂಡೋಗಿ ನಿಂಗೊಂದ್ ಚೆನ್ನಾಗಿರೋ ಐಸ್ ಕ್ರೀಮ್ ಕೊಟ್ಟಿ ಕರ್ಕೊಂಡ್ ಬರ್ತೀನಿ ಬಾ ಹೋಗೋಣ. ರೋಹಿಣಿ ಅತ್ತೆ ರೂಮ್ಗೆ ಬರ್ತಾಳೆ. ಅದೇ ಅತ್ತೆ ಸಕ್ಕರೆ ಕೇಳ್ತಾಳೆ, ಯಾಕಮ್ಮ ಇಷ್ಟು ಯೋಚನೆ ಮಾಡ್ತಿದೀಯ ನೀನ್, ಅದು ABC juice ಮಾಡ್ಕೊಂಡ್ ಕುಡಿತೀಯಲ್ಲ, ಅದ್ ಕುಡಿಯಮ್ಮ, ಅವಾಗ ಬಾಡಿ ಸ್ಟ್ರೆಂತ್ ಬರುತ್ತೆ ಅಂತ. ಅದಕ್ಕೆ ರೋಹಿಣಿ ಹೇಳ್ತಾಳೆ, ಇಲ್ಲ ಅತ್ತೆ, ನನ್ ಬಾಡಿ ಸ್ಟ್ರೆಂತ್ ಆಗೇ ಇದೆ, ಆದ್ರೆ ಮೈಂಡ್ ಪ್ರೆಷರ್ ಜಾಸ್ತಿ ಆಗ್ತಿದೆ, ಎಲ್ಲಾರು ಟಾರ್ಚರ್ ಮಾಡ್ತಿದ್ದಾರೆ ಅಂತ. ಅವಾಗ ಅವ್ರ ಅತ್ತೆ ಸಕ್ಕರೆ ಹೇಳ್ತಾಳೆ, ಯಾಕಮ್ಮ ಟೆನ್ಷನ್ ಮಾಡ್ಕೋತೀಯ, ಮನೋಜನು ಚಂಗ್ಲಾಗ್ ದುಡಿತಿದ್ದಾನೆ, ನೀನು ಕೈ ತುಂಬಾ ದುಡಿತಿದೀಯ, ಇನ್ನೇನ್ ನಿಮ್ಮ ಅಪ್ಪ ಜೈಲಿಂದ ವಾಪಸ್ ಬರ್ತಾರೆ, ಯಾಕೆ ಯೋಚನೆ ಮಾಡ್ತೀಯ ನೀನು ಅಂತ ಹೇಳ್ತಾರೆ. ಇಲ್ಲ ಅತ್ತೆ, ಅವ್ರೇನಂತಾರೆ ಇವ್ರೇನಂತಾರೆ ಅಂತ ಕುತ್ಕೊಳಕ್ ಆಗಲ್ಲ ಅತ್ತೆ, ನಾವೇ ಬೇರೆ ಮನೆ ಮಾಡ್ಕೊಂಡು ಹೋಗ್ತೀವಿ ಅಂತ. ಅದಕ್ಕೆ ಸಕ್ಕರೆ ಹೇಳ್ತಾಳೆ, ನೀನ್ ಅವ್ವ ಕಟ್ಟೋ ಚೆಂಡು ಹೂದ್ ಬಗ್ಗೆ ಮಾತಾಡ್ತಿದೀಯ, ಅವಳಿಗೆ ಸರಿಯಾಗಿ ಈಗ ಮರ್ಯಾದೆ ಮಾಡಿದಿ, ಮಾತಾಡಕ್ ಆಗ್ಬಾರ್ದು, ಬಾಯಿ ಮುಚ್ಚಿಸ್ ಕಳ್ಸಿದೀನಿ ರೋಹಿಣಿ ಅವಳನ್ನ ನಾನು ಅಂತ ಹೇಳ್ತಾಳೆ ಸಕ್ಕರೆ.
ಇಲ್ಲ ಅತ್ತೆ, ನಾನು ಮನೋಜ್ ಬೇರೆ ಮನೆ ಮಾಡ್ಕೊಂಡು ಹೋಗೋದೇ ಇದಕ್ಕೆಲ್ಲ ಸೊಲ್ಯೂಷನ್ ಅಂತ ಹೇಳ್ತಾಳೆ. ನಮ್ಗೆ ಇಲ್ಲಿ ಪ್ರೈವಸಿ ಅನ್ನೋದೇ ಇಲ್ಲ ಅತ್ತೆ, ನಾವ್ ಏನೇ ಮಾಡಿದ್ರು ಅಬ್ಸರ್ವ್ ಮಾಡೋರು ಇದಾರೆ, ತುಂಬಾ ಸಾಕ್ ಸಾಕ ಹೋಗಿದೆ ಅತ್ತೆ ಅಂತ ಹೇಳ್ತಾಳೆ. ಇಲ್ಲಮ್ಮ, ಮೀನೊಂದು ಐಡಿಯಾನೇ ಅದು, ಎಲ್ಲಾರು ಮನೆ ಬಿಟ್ಟು ಆಚೆ ಕಳ್ಸಿ ನಾನು ಒಬ್ಳೇ ಇರ್ಬೇಕು ಅಂತಾನೆ ಆಸೆ ಪಡ್ತಾವಳೆ, ಅವಳಂಗೆ ನೀನ್ ಮಾಡ್ಬೇಡ ಅಂತ. ಇಲ್ಲ ಅತ್ತೆ, ಅವಳೇ ಇರ್ಲಿ ಅತ್ತೆ, ನಾವೇ ಬೇರೆ ಮನೆಗೆ ಹೋಗ್ತೀವಿ ಅಂತ ಹೇಳ್ತಾಳೆ. ಮನೋಜ ಇಲ್ಲ ಅಂದ್ರೆ ನಾನು ಅವ್ನ್ ಬಿಟ್ಟು ಹೇಗಿರಕ್ಕಾಗತ್ತೆ ಹೇಳು? ಇಲ್ಲ ಅತ್ತೆ, ಮೀನನು ಈಗ ಸೂರ್ಯ ಯಾವಾಗ್ಲೂ ನನ್ ಜೊತೆ ಜಗಳ ಆಡ್ತಿದಾರೆ, ಈಗ ಮೀನನು ಹಾಗೇನೆ ನನ್ನ ಹತ್ರ ನನ್ ಬಗ್ಗೆ ಏನೇನೋ ಹೇಳಿ ಎಲ್ಲಾರ್ ಮನ್ಸು ಕೇಳಿಸ್ತಾ ಇದ್ದಾಳೆ. ಹೇಗತ್ತೆ ನಾನು ಇಲ್ಲಿರೋದು? ಸಕ್ಕರೆ ಹೇಳ್ತಾಳೆ, ನಾನ್ ಇರೋವರೆಗೂ ಈ ಕನ್ಸು ನನ್ಸಾಗಕ್ ಬಿಡಲ್ಲ, ಫಸ್ಟ್ ಅವಳನ್ನೇ ಮನೆಯಿಂದ ಹೊರಗಡೆ ಹಾಕ್ತೀನಿ ನಾನು. ಸ್ವಲ್ಪ ಟೈಮ್ ಕೊಡು ರೋಹಿಣಿ, ಮೀನನ ಸೂರ್ಯನ ಮನೆಯಿಂದ ಆಚೆ ಹಾಕ್ಲಿಲ್ಲ ಅಂದ್ರೆ ಕೇಳು, ಹೋಗ್ ಸುಧಾರ್ಸ್ಕೋಗಮ್ಮ ಮೀನಾ, ಹೋಗು ರೋಹಿಣಿ ಅಂತ ಹೇಳಿ ಅತ್ತೆ ಕಳ್ಸ್ತಾರೆ. ಮೀನಾ ಕೇಳ್ತಾಳೆ, ಯಾಕೆ ಮನೋಜ್ ಎಲ್ಲಾರು ನನ್ನೇ ತಪ್ಪು ಮಾಡದೆ ಅನ್ನೋ ತರ ಮಾತಾಡಿದ್ರು, ಯಾಕೆ ಎಲ್ಲಾರು ನನ್ನೇ ಟಾರ್ಗೆಟ್ ಮಾಡ್ತಾರೆ ಅಂತ ಕೇಳ್ತಾಳೆ. ಅದಕ್ಕೆ ಮನೋಜ್ ಹೇಳ್ತಾ, ಇದೆಲ್ಲ ಆಗಿದ್ದು ಮೀನಾ ಅವರಿಂದಾನೆ, ಆದ್ರೆ ನೀನ್ ಸರಿಯಾಗಿ ಅವ್ರಿಗೆ ಆನ್ಸರ್ ಮಾಡ್ದೆ ಬಿಡು. ಯಾಕೆ ಮನೋಜ್ ಎಲ್ಲಾರು ನನ್ನ ಪರ್ಸನಲ್ ಲೈಫ್ಗೆ ಇಂಟರ್ವ್ಯೂ ಆಗ್ತಾರೆ, ನನಗಂತೂ ಸ್ವಲ್ಪನೂ ಇಷ್ಟ ಆಗ್ತಾ ಇಲ್ಲ ಅಂತ ಕಿರ್ಚಾಡ್ತಾರೆ. ಮನೋಜ್, ಏನ್ ರೋಹಿಣಿ ನೀನ್ ಅಮ್ಮನ ಹತ್ರ ಈ ಮನೇಲಿ ಇರಕ್ ಇಷ್ಟ ಆಗಲ್ಲ ಅಂತ ಹೇಳಿದಿಯಂತೆ, ಅಮ್ಮನ್ ಬಿಟ್ಟು ನಾವ್ ಹೆಂಗ್ ಹೊರಗಡೆ ಹೋಗಕ್ಕಾಗತ್ತೆ? ಅಮ್ಮನ್ ಬಿಟ್ಟು ನನಗಿರಕ್ಕಾಗಲ್ಲ, ಅಮ್ಮನ್ಗೆ ನನ್ನನ್ ಬಿಟ್ಟು ಇರಕ್ಕಾಗಲ್ಲ, ಅದ್ ಹೇಗಿರಕ್ಕಾಗತ್ತೆ? ಬೇರೆ ಮನೆ ಮಾಡಕ್ ಆಗಲ್ಲ ರೋಹಿಣಿ. ಹಾಗಾದ್ರೆ ನಿಮ್ಗೆ ನನ್ಗೋಸ್ಕರ ಮನೆ ಬಿಟ್ಟು ಬರಕ್ ಆಗಲ್ವಾ? ಹಾಗಾದ್ರೆ ನೀವು ನನ್ ಜೊತೆ ಬರಲ್ವಾ? ಆಗಲ್ಲ ರೋಹಿಣಿ, ಅಮ್ಮನಿಗೆ ನನ್ ಬಿಟ್ಟು ಇರಕ್ಕಾಗಲ್ಲ, ಅವ್ರು ನಾನು ಹೊರಗಡೆ ಬಂದ್ರೆ ತಡ್ಕೊಳಕ್ ಆಗಲ್ಲ ಅವ್ರಿಗೆ. ಹೌದು ಮನೋಜ್, ನಿಮ್ಮ ಅಮ್ಮನಿಗೆ ನಿಮ್ಮ ಮೇಲೆ ತುಂಬಾ ಪ್ರೀತಿ ಇರೋದು, ನಿಮ್ಮ ಮನೇಲಿ ಇನ್ಯಾರಿಗೂ ನಿಮ್ ಮೇಲೆ ಪ್ರೀತಿ ಇಲ್ಲ, ಸ್ವಲ್ಪ ರೆಸ್ಪೆಕ್ಟು ಇಲ್ಲ ಮನೋಜ್. ಯೋಚನೆ ಮಾಡ್ಬೇಡ ಮೀನಾ, ಅವಳು ನೀನ್ ಹತ್ರಕ್ಕೂ ಬರಕ್ಕಾಗಲ್ಲ. ಈ ವಿಚಾರ ನಿಮ್ಗೆ ಹೇಳ್ಬೇಕು ಅನ್ಕೊಂಡೆ ಮನೋಜ್, ಆದ್ರೆ ಆ ಟೈಮಲ್ಲಿ ನನ್ಗೆ ಹೇಳ್ಬೇಕು ಅಂತ ಅನ್ಸ್ಲಿಲ್ಲ, ನಾನು ಹೇಳಿಲ್ಲ ಅಂತ ನಿಮಗೆ ಬೇಜಾರಾಯ್ತಾ ಮನೋಜ್? ನಂಗೆ ತುಂಬಾ ಖುಷಿ ಆಯ್ತು ರೋಹಿಣಿ, ಯಾಕಂದ್ರೆ ನಿಮಗೆ ಖುಷಿ ಆಯ್ತಾ? ಯಾಕೆ ಅಂದ್ರೆ ನಾನು ಅಪ್ಪ ಆಗಿದ್ದೀನಿ ಅನ್ನೋ ವಿಚಾರ ನಂಗೆ ಗೊತ್ತಾಯ್ತಲ್ಲ ಅಂತ. ಅದಕ್ಕೆ ಮೀನಾ ಹೇಳ್ತಾಳೆ, ಆದ್ರೆ ಆ ಮಗು ಸರ್ವೇರೇ ಆಗ್ಲಿಲ್ವಲ್ಲ ಮನೋಜ್, ಮಗು ಹುಟ್ಟಿಲ್ಲ ಅನ್ನೋದು ಬೇಜಾರಿರ್ಬೋದು, ಆದ್ರೆ ನಾವಿಬ್ರು ಅಪ್ಪ ಅಮ್ಮ ಆಗಿದ್ವಿ ಅಂದಲ್ಲ, ನೆನ್ಸ್ಕೊಂಡ್ರೇನೆ ಖುಷಿ ಆಗತ್ತೆ ರೋಹಿಣಿ. ನಮ್ಗೆ ಮುಂದೆ ಒಂದ್ ಮಗು ಹುಟ್ಟುತ್ತಲ್ಲ, ಅದು ನಮಗೆ ಖುಷಿ ಆಗ್ತಾ ಇದೆ ರೋಹಿಣಿ. ಇನ್ಮೇಲೆ ನಾವು ಹೆಲ್ತಿ ಆಗಿದೀವಿ ಅನ್ನೋದು ನಮಗ್ ವಿಷಯ ಗೊತ್ತಾಯ್ತು, ನಾವಿಬ್ರು ಫಿಟ್ ಆಗಿದ್ದೀವಿ, ಹಾಗೆ ನಾವು ತಂದೆ ತಾಯಿ ಆಗಿದ್ದೀವಿ ಅನ್ನೋದು ಮ್ಯಾಟ್ರ್ ಗೊತ್ತಾಗಿದೆ. ನಾವೀಗ ಹೋಗಿ ಯಾವ್ದು ಟೆಸ್ಟ್ ಮಾಡ್ಸೋ ಅವಶ್ಯಕತೆ ಇರಲ್ಲ ಅಲ್ವಾ ರೋಹಿಣಿ? ಮೊದ್ಲೇ ಮಗು ಆಗ್ಲಿಲ್ಲ ಅಂತ ಬೇಜಾರ್ ಮಾಡ್ಬೇಡ, ಆದ್ರೆ ಎರಡನೇ ಮಗು ಕೈಗೆ ಬರ್ಲಿ ಅಂತ ಖುಷಿ ಪಡು. ಈ ಮಗು ಅಬಾರ್ಷನ್ ಆಗಿಲ್ಲ ಅಂದಿದ್ರೆ ನಿಂಗೆ ಎಷ್ಟ್ ತಿಂಗ್ಳು ಇರ್ಬೋದು ಅಂತ ಕೇಳ್ತಾನೆ. ಅದಕ್ಕೆ ಅವಳು 4-5 ತಿಂಗ್ಳು ಇರ್ಬೋದು ಅಂತ. 4-5 ತಿಂಗ್ಳಾಗಿದ್ರೆ ನಾವೀಗ ಆ ಮಗು ಬಗ್ಗೆ ಫ್ಯೂಚರ್ ಬಗ್ಗೆ ಯೋಚನೆ ಮಾಡ್ತಿದ್ವಿ ಅಲ್ವಾ? ಆ ಮಗುಗೆ ನಾನೊಂದ್ ಹೆಸರು ಇಡೋದು, ನಿನಗ್ ಅದ್ ಇಷ್ಟ ಆಗ್ಲಿದು, ನಾವಿಬ್ರು ಜಗಳ ಆಡೋದು, ಅವಾಗ ಅವಾಗ ಚೆಕಪ್ ಹೋಗ್ತಾ ಇರೋದು, ಈ ಟೈಮಲ್ಲೆಲ್ಲ ಸ್ಕ್ಯಾನಿಂಗ್ ಮಾಡ್ಸೋದು, ನಿಂಗ್ ಹುಳಿ ತಿನ್ನಂಗಾಗೋದು, ಮ್ಯಾಂಗೋ ತಿನ್ನಂಗಾಗೋದು, ತಲೆ ಸುತ್ತೋದು, ಸುಸ್ತಾಗೋದು. ನಮ್ಮ ಆಫೀಸ್ಗೆ ಒಬ್ರು ಸ್ಕೂಲ್ ಅಡ್ಮಿಷನ್ ತಗೊಂಡ್ ಬಂದಿದ್ರಲ್ಲ, ಅದೇನಾರು ಈಗ್ಲೇ ಓಡೋಗಿ ತಗೊಂಡ್ ಬಂದೆ ಅಡ್ಮಿಷನ್ ಮಾಡಕ್ ರೆಡಿಯಾಗಿ ಹೋಗ್ತಿದ್ವಿ ಅಲ್ವಾ? ಆ ತರ ಎಲ್ಲ ಯೋಚನೆ ಮಾಡ್ತಿದ್ವಿ ಅಲ್ವಾ? ಆ ತರ ಎಲ್ಲ ಮಾತಾಡ್ತಿದ್ದ ಮನೋಜ್. ಪಾಪ ಅದನ್ನ ಕೇಳಿದ ಮೀನ್ ರೋಹಿಣಿಗೆ ಒಳಗಡೆನೆ ಸಂಕಟ ಆಗ್ತಿತ್ತು. ಆದ್ರೆ ಮನೋಜ್ ಮಾತ್ರ ಮುಂದೆ ಹುಟ್ಟೋ ಮಗು ಬಗ್ಗೆ ಕನ್ಸ್ ಕಾಣ್ತಾ ಯೋಚನೆ ಮಾಡ್ತಾ ಇದ್ದ. ಕಟ್ ಮಾಡಿದ್ರೆ ಮೀನಾ ಆಸ್ಪತ್ರೆಗೆ ಕನಕ ನೋಡಕ್ ಬರ್ತಾಳೆ. ಹೂವದು ಕೊಡೋದಿರುತ್ತೆ, ಹೂವ ಕೊಟ್ಬಿಟ್ಟು ಹಾಗೆ ಕನಕನ ಕರೀರಿ ನಾನು ಅವ್ರ ಅಕ್ಕ ಅಂತ ಹೇಳ್ತಾಳೆ. ಕನಕ ಬಂದು ಬನ್ನಿ ಅಕ್ಕ ಟೀ ಕುಡ್ಕೊಂಡ್ ಮಾತಾಡೋಣ ಅಂತ ಕರ್ಕೊಂಡ್ ಹೋಗ್ತಾಳೆ. ಕನಕ ಕೇಳ್ತಾಳೆ, ಅಕ್ಕ ಅದು ರೋಹಿಣಿ ಅವ್ರದ್ದು ಎರಡನೇ ಪ್ರೆಗ್ನೆಂಟ್ ವಿಚಾರ ಏನಾಯ್ತು? ಅದಕ್ಕೆ ಮೀನಾ ಬೈತಾಳೆ, ನೀನು ಅವ್ರ ವಿಚಾರಕ್ಕೆ ಹೋಗ್ಬೇಡ ಅಂತ ಹೇಳಿಲ್ಲ ಅಂತ ನನ್ ತಲೆಗೆ ನೀನ್ ಹಾಕ್ತೆ, ನಾನ್ ಶ್ರುತಿಗೆ ಹೇಳ್ದೆ, ಶ್ರುತಿ ಹೋಗಿ ಮನೇಲಿ ರೇಡಿಯೋ ಹೇಳೋದು, ಅದು ಅತ್ತೆ ಗೊತ್ತಾಗಿ ಅತ್ತೆ ರೋಹಿಣಿ ಮೇಲೆ ತುಂಬಾ ಕಿರ್ಚಾಡಿದ್ರು ಅಂತ. ನಾವ್ ಇರ್ಲಿರೋದೇನು ಹೇಳಿಲ್ಲ ಅಲ್ವಾ ಅಕ್ಕ ಅಂತ ಕನಕ ಕೇಳ್ತಾಳೆ. ಅವಾಗ ಮೀನಾ ಹೇಳ್ತಾಳೆ, ಮೊದ್ಲು ಪ್ರೆಗ್ನೆಂಟ್ ಆಗಿದ್ರಂತೆ, ಆ ಮಗು ಅಬಾರ್ಷನ್ ಆಗೋಯ್ತಂತೆ, ಇರ್ಲಿಲ್ವಂತೆ, ನಂಗೆ ಅದ್ ಕೇಳಿ ತುಂಬಾ ಬೇಜಾರಾಯ್ತು ಕನಕ ಅಂತ ಹೇಳ್ತಾಳೆ. ಆದ್ರೆ ವಿಷಯ ಏನ್ ಗೊತ್ತಾ, ಈ ವಿಚಾರ ನನ್ನಿಂದನೇ ಹೊರಗಡೆ ಬಂತು ಅಂತ ಹೇಳಿ ಎಲ್ಲಾರು ಸೇರ್ಕೊಂಡು ನನಗ್ ಬೈದ್ರು ಗೊತ್ತಾ ಕನಕ ನಿನ್ಗೆ ಅಂತ ಹೇಳ್ತಾಳೆ. ಅದಕ್ಕೆ ಮೀನಾ ಯಾರೋ ಕನಕ ಹೇಳ್ತಾಳೆ, ಅಕ್ಕ ಅದು ಅವ್ರು ಹೇಳಿದ್ ನಿಜಾನೇ ಇರ್ಬೋದು, ಹಾಗಾದ್ರೆ ಡಾಕ್ಟರ್ಗೆ ಒಂದ್ಸತಿ ಚೆಕ್ ಮಾಡಿ ಕೇಳಲ್ಲ ಅಂತ ಕೇಳ್ತಾಳೆ. ಅದಕ್ಕೆ ಮೀನಾ ಒಂದ್ ಎತ್ತು ಬಾರಿಸ್ಬಿಟ್ರೆ ನಿಂಗೆ ಹಲ್ಲೆಲ್ಲ ಉದ್ರೋಗ್ಬೇಕು, ನಿನ್ ತಲೆಲಿರೋ ಹುಳನ ತೆಗ್ದಾಕು, ಅವ್ರಿಗೆ ತಿಳ್ಕೋದು ಬೇಡ, ಅವ್ರ ವಿಚಾರಕ್ಕೆ ನಾವ್ ತಲೆ ಹಾಕೋದು ಬೇಡ, ಆಸ್ಪತ್ರೆಯಲ್ಲಿ ಅವ್ರನ್ನೆಲ್ಲೇ ನೋಡಿದ್ರು ನನಗ್ ಮಾತ್ರ ಹೇಳ್ಬೇಡ ಅಂತ ಹೇಳ್ತಾಳೆ ಮೀನಾ. ಇನ್ಮೇಲೆ ಅವ್ರ ಬಗ್ಗೆ ಎಲ್ ಸಿಕ್ಕಿದ್ರು ಮಾತಾಡ್ಸ್ಬೇಡ, ಅವ್ರ ವಿಚಾರವಾಗಿನೇ ಹೋಗ್ಬೇಡ, ಡಾಕ್ಟರ್ ಹತ್ರನೂ ವಿಚಾರಿಸ್ಬೇಡ, ಯಾಕಂದ್ರೆ ಏನೇ ಮಾಡಿದ್ರು ಎಲ್ಲ ನಮ್ಮೇಲೆ ಬರುತ್ತೆ, ಇನ್ಮೇಲೆ ಹುಷಾರಾಗಿರು, ನಾನು ಇಲ್ಲಿ ಬಂದಿದ್ದು ಹೇಳ್ಬೇಡ ಅಂತ ಹೇಳಿ ಮೀನಾ ಎದ್ದೊಟ್ಟೋಗ್ತಾಳೆ. ಕನಕಂಗೆ ಒಂದ್ ಕಾಲ್ ಬರುತ್ತೆ, ಅರ್ಜೆಂಟ್ ಆಗಿ ಬರಕ್ ಹೇಳ್ತಾರೆ. ಅಲ್ಲಿ ಹೋದ್ರೆ ಮ್ಯಾನೇಜರು ಇವ್ರನ್ನ ಬೈಯಕ್ ಶುರು ಮಾಡ್ತಾರೆ. ಹಾಸ್ಪಿಟಲ್ ನಡೆಯೋ ಇನ್ಫಾರ್ಮೇಶನ್ ಎಲ್ಲ ನೀವು ಹೊರಗಡೆ ಹೇಗ್ ಹೇಳ್ತೀರೋ, ರೋಹಿಣಿ ಪೇಷಂಟ್ ಅವ್ರ ಬಗ್ಗೆ ನೀವ್ ಯಾಕೆ ವಿಚಾರಿಸಿದ್ರಿ ಅಂತ. ಅವ್ರು ನನ್ನ ರಿಲೇಷನ್ ಅಂತ ಹೇಳ್ತಾಳೆ ಕನಕ. ಆದ್ರೆ ಯಾವುದೇ ಕಾರಣಕ್ಕೂ ನಮ್ಮ ಆಫೀಸಲ್ಲಿ ನಡೆಯೋ, ನಮ್ಮ ಹಾಸ್ಪಿಟಲ್ ನಡೆಯೋ ಯಾವುದೇ ಇನ್ಫಾರ್ಮೇಶನ್ ನೀವು ಹೊರಗಡೆ ಹೇಳ್ಬಾರ್ದು, ಅದು ಹಾಸ್ಪಿಟ್ಲ್ ರೂಲ್ಸ್ ಇದೆ, ಹಾಗಾಗಿ ಅವ್ರು ಇನ್ಮೇಲೆ ನಮ್ಮ ಹಾಸ್ಪಿಟ್ಲ್ ಬರಲ್ಲ ಅಂತಾನು ಹೇಳಿದ್ದಾರೆ, ನಿಮ್ಗೆ ಏನ್ರಿ ಇದೆ ಇವೆಲ್ಲ, ಇದು ಕ್ರೈಮ್, ಹಾಗೆ ನಮ್ಮ ಹಾಸ್ಪಿಟಲ್ ರೆಪ್ಯುಟೇಷನ್ ನೀವು ಹಾಳ್ ಮಾಡಿದೀರಾ, ಚೆನ್ನಾಗಿ ಓದ್ಕೊಂಡಿದ್ದೀರಾ ಅಂತ ನಿಮ್ಗೆ ಓದ್ಕೊಂಡಿದ್ದೀರಾ ಅಂತ ಕೆಲ್ಸ ಕೊಟ್ರೆ ನೀವು ಹಿಂಗ ಮಾಡೋದು, ಇನ್ಮೇಲೆ ನಿಮ್ಗೆ ಇಲ್ಲಿ ಕೆಲ್ಸ ಇಲ್ಲ, get out. Kanaka sorry sir, ನಾನು ಇನ್ಮೇಲೆ ಏನು ಕೇಳಲ್ಲ ಸರ್, ಪ್ಲೀಸ್ ಸರ್ ಹೀಗ್ ಮಾಡ್ಬೇಡಿ ಅಂತ. ಬಟ್ ಮ್ಯಾನೇಜರ್ ಇಲ್ಲ, ನೀವ್ ಏನ್ ಮಾತಾಡಿದ್ರು ಅಷ್ಟೇನೆ, ಫಸ್ಟ್ ಹೋಲ್ಡೆ ನೀವು ಅಂತ ಬೈತಾನೆ. ಇಲ್ಲ ಸರ್ ಹೀಗ್ ಮಾಡ್ಬೇಡಿ, ನನ್ನ ಅಕ್ಕ ಹೂವ ಕಟ್ಟಿ ನನ್ಗೆ ಓದಿಸಿದ್ದಾರೆ, ಪ್ಲೀಸ್ ಸರ್ ನಾನು ಇನ್ಮೇಲೆ ಯಾರ ವಿಚಾರಕ್ಕೂ ಹೋಗಲ್ಲ ಸರ್ ಅಂತ. ಅದಕ್ಕೆ ಮ್ಯಾನೇಜರ್ ಓಕೆ, ಆದ್ರೆ ನಿಮ್ಗೆ ಪನಿಷ್ ಮಾಡದೆ ಬಿಡಕ್ಕಾಗಲ್ಲ, ನೀವು ಮಾಡಿರೋದು ಕ್ರೈಮೆ, ನಿಮ್ಗೆ ಏನಿದ್ರು ಆಫ್ ಸ್ಯಾರಿ ಅಷ್ಟೇ, ಆಫ್ ಸ್ಯಾಲ್ರಿ ಮಾತ್ರ ಈ ಮಂತ್ ನಿಮ್ಗೆ ಕೊಡೋದು, ಇಷ್ಟ ಇದ್ರೆ ವರ್ಕ್ ಮಾಡಿ, ಇಲ್ಲಾಂದ್ರೆ ಬಿಟ್ಟು ಹೋಗಿ ಅಂತ ಹೇಳಿ ಕನಕಂಗೆ ವಾರ್ನಿಂಗ್ ಮಾಡ್ತಾನೆ ಮ್ಯಾನೇಜರ್. ಇನ್ ಮುಂದಾದ್ರೂ ನಿಮ್ ಕೆಲ್ಸ ಏನಿದೆಯೋ ಅಷ್ಟೇ ಮಾಡಿ, ಇನ್ನೊಬ್ರು ವಿಚಾರಕ್ಕೆ ಹೋಗ್ಬೇಡಿ ಅಂತ ವಾರ್ನಿಂಗ್ ಮಾಡಿ ಹೊರಟೋಗ್ತಾನೆ. ಕಟ್ ಮಾಡಿದ್ರೆ ಮೀನಾ ಇಲ್ಲಿ ಅಡ್ಗೆ ಮನೆ ಕೆಲಸ ಮಾಡ್ಬೇಕಾದ್ರೆ ಮೂರ್ ಜನ ಹೆಂಗಸರುಗಳು ಮೀನನ್ಗೆ ಫೋನ್ ಮಾಡ್ತಾರೆ, ಬಾ ಹೊರಗಡೆ ನಾವು ಕಾಯ್ತಾ ಇದೀವಿ ಅಂತ. ಅವಾಗ ಹೊರಗಡೆ ಬಂದ್ ನೋಡಿದ್ರೆ ಯಾವ್ದೋ ದೊಡ್ಡ ಆರ್ಡರ್ ಸಿಗಿದೆ ಹೂವ ಕಟ್ಟೋಕೆ, ರಾತ್ರಿ ಎಲ್ಲ ಕುತ್ಕೊಂಡ್ ಕಟ್ಟಿದ್ರೆ ಬೇಗ ಮುಗಿಯುತ್ತೆ, ಬಾ ಮೀನಾ ನೀನು ನಾನು ಸೇರ್ಕೊಂಡು 4 ಜನ ಸೇರ್ ಕಟ್ಟೋಣ ಅಂತ ಹೇಳ್ತಾರೆ. ಅದಕ್ಕೆ ಮೀನಾ ಇಲ್ಲ ಅಕ್ಕ, ನಾನು ನನ್ ಗಂಡನ್ಗೆ ಹೇಳೇ ಇಲ್ಲ, ನೀವು ಮುಂಚೆನೆ ಹೇಳಿದ್ರೆ ನಾನು ಅವ್ರಿಗೆ ಕಾಲ್ ಮಾಡಿ ಹೇಳ್ತಿದ್ದೆ, ಅವ್ರಿಗಿನ್ನೂ ಅಡ್ಗೆ ಮಾಡಿಲ್ಲ ಅಂತ. ಅದಕ್ಕೆ ಅವ್ರ ಹೆಂಗಸ್ರು ಹೇಳ್ತಾರೆ, ಅಡ್ಗೆ ಮಾಡಿ ಇಟ್ ಬಾ, ನಾವ್ ಅವಾಗೇ ಹೋಗಿ ಕಟ್ಟೋಣ ಅಂತ. ಇಲ್ಲ ಅಕ್ಕ, ನಾನು ಅಡ್ಗೆ ಮಾಡಾದ್ಮೇಲೆ ಅವ್ರಿಗೆ ನಾನೇ ಬಡಿಸ್ಬೇಕು, ನಾನ್ ಬಡಿಸಿಲ್ಲ ಅಂದ್ರೆ ಅವ್ರು ಊಟ ಮಾಡಲ್ಲ, ಹಾಗೆ ಮಲಗ್ಬಿಡ್ತಾರೆ ಅಂತ. ನಿನ್ನೆ ಎಲ್ಲ ಕಿತ್ಲಾಡಿದ್ರಿ, ಅವ್ರು ನನ್ ಗಂಡ ಮಾತಾಡ್ಸ್ತಿಲ್ಲ ಅಂತ, ಈಗಾಗ್ಲೇ ಇಬ್ರು ಚೆನ್ನಾಗಿದ್ದೀರಾ ಅಂತ ಕೇಳ್ತಾರೆ ಅವಕ್ಕ.
ಆ ಅಕ್ಕ ಕೇಳ್ತಾರೆ, ಫೋನ್ ಮಾಡಿ ವಿಚಾರಿಸು ಹೋಗೋಣ ಅಂತ. ಅದಕ್ಕೆ ಮೀನಾ ಹೇಳ್ತಾಳೆ, ಇಲ್ಲ ಅಕ್ಕ, ಅವ್ರಿಗೆ ಫೋನ್ ಮಾಡಿ ಡಿಸ್ಟರ್ಬ್ ಮಾಡೋಕ್ಕಾಗಲ್ಲ, ನಾನು ಹೋಗೋಕ್ಕಾಗಲ್ಲ, ನೀವೇ ಹೋಗಿ ಮಾಡ್ಕೊಂಡ್ ಬನ್ನಿ ಅಂತ ಹೇಳ್ತಾಳೆ. ಮೀನಾ ಅಷ್ಟ್ ಮಾತಾಡಿ ಒಳಗ್ ಬರ್ಬೇಕಾದ್ರೆ ಸೂರ್ಯ ಕಾಲ್ ಮಾಡ್ತಾನೆ. ಅವಾಗ ಮೀನಾ ಹೇಳ್ತಾಳೆ, ನಿಮ್ಗೆ 100 ವರ್ಷ ಆಯಸ್ಸು ಅಂತ. ಅದಕ್ಕೆ ಸೂರ್ಯ ಹೇಳ್ತಾನೆ, ನೀನು ಹೂವ ಕಟ್ಟೋ ಬಿಸ್ನೆಸ್ ಜೊತೆ ಜ್ಯೋತಿಷ್ಯ ಹೇಳಕ್ ಶುರು ಮಾಡಿದ್ಯಾ ಅಂತ. ಅದಕ್ಕೆ ಸೂರ್ಯ ಯೋಚನೆ ಮಾಡಿ ಆಯಸ್ ಜಾಸ್ತಿ ಮಾಡಂಗಿದ್ರೆ ಊಟ, ತಿಂಡಿಗಳು, ನಿದ್ದೆಗಳು, ಕಾಫಿಗಳು, ಟೀಗಳೆಲ್ಲ ಇದ್ದಿದ್ರೆ ಏನಾಗಿರೋದು? ಸ್ಟೋರ್ಗಳು, ಹಾಸ್ಪಿಟ್ಲ್ಗಳು ಇವೆಲ್ಲ ಯೋಚನೆ ಮಾಡೋ ಮಿಷಿನ್ಗಳಾಗ್ಬಿಟ್ಟಿರೋವು. ಅದಕ್ಕೆ ಮೀನಾ ಸಾಕು ರೀ, ಏನ್ ವಿಷಯ ಹೇಳಿ ಅಂತಾಳೆ. ಅದಕ್ಕೆ ಸೂರ್ಯ ಹೇಳ್ತಾನೆ, ಇಲ್ಲ ಅಮ್ಮ, ನಾನು ಇವತ್ ನೈಟ್ ಬರೋದಿಲ್ಲ, ಮೈಸೂರ್ಗೆ ಹೋಗಿದ್ದೆ, ಮೈಸೂರ್ ಕರ್ಕೊಂಡೋಗಿ ಕರ್ಕೊಂಡ್ ಬಂದ್ ಬಿಡ್ಬೇಕು, ಹಾಗಾಗಿ ನಾನು ಇವತ್ ಮಧ್ಯಾಹ್ನ ಬರಲ್ಲ ಅಂತ. ಅದಕ್ಕೆ ಮೀನಾ, ರೀ ಸುಸ್ತಾಗಲ್ವಾ, ಅಷ್ಟು ದೂರ ಡ್ರೈವ್ ಮಾಡ್ಬೇಕಂತ. ಹೌದು, ಮಾಡ್ಲಿಲ್ಲ ಅಂದ್ರೆ ನಂಗೆ ಗಂಧರ್ವ ಕನ್ಯೆನ, ಏನ್ ಗಂಧರ್ವ ದೇವತೆನ, ಹಾಗಾಗಿ ನಂಗೆ ಸುಸ್ತಾಗತ್ತೆ ತಾನೇ ರೀ. ಹಾಗಾದ್ರೆ ಏನ್ ತಿಂತೀರಾ, ಊಟದಲ್ಲಿ ಏನ್ ಮಾಡ್ತೀರಾ? ಹೋಟ್ಲಲ್ಲಿ ತಿಂತೀರಮ್ಮ, ಏನ್ ಸಿಗುತ್ತೋ ಅದ್ ತಿನ್. ಹಂಗಾರೆ ಏನ್ ತಿಂತೀರಾ? ಏನ್ ಸಿಗುತ್ತೋ ಅದ್ ತಿಂತೀನಿ ಬಿಡಮ್ಮ. ಹಂಗಾರೆ ಕಾರಲ್ಲಿ ಓಡಿಸ್ಬೇಕಾದ್ರೆ ನಿದ್ದೆ ಬರಲ್ವಾ ರೀ? ನಿದ್ದೆ ಬಂದಾಗ ಏನ್ ಮಾಡ್ತೀರಾ ರೀ? ರೂಮ್ ಮಾಡ್ತೀರೇನ್ರಿ ಅಂತ ಸೂರ್ಯಂಗೆ ಸಿಟ್ಟು ಜಾಸ್ತಿ ಆಗಿ ಹೋಗುತ್ತೆ. ಕಸ್ಟಮರ್ನ ಬಿಟ್ಬಿಟ್ಟು ನಿದ್ದೆ ಮಾಡ್ತೀನಿ ಸುಮ್ನಿರ, ಹಂಗಂದ್ರೆ ರೂಮ್ ಮಾಡ್ಕೊಂಡ್ ಮಾಡ್ತೀರಾ ಅಂತ. ಇಲ್ಲ ಕಣೇ, ಕಾರಲ್ಲೇ ಮಲ್ಕೋತೀನಿ. ಅವನಿಗೆ ಹುಚ್ಚಿಡ್ದಂಗ ಆಗೋಗುತ್ತೆ. ಅವ್ನು ಕೇಳ್ತಾರೆ ಪ್ರತಿಯೊಂದಕ್ಕೂ ಎಲ್ಲದಕ್ಕೂ ಕ್ವಶನ್ ಕೇಳ್ತಾನೆ ಇರ್ತಾಳೆ ಮೀನಾ. ಹಾಗಾದ್ರೆ ನೀವು ಬರೋದು ನಾಳೆ ಬೆಳಗ್ಗೆನೆ ಅಲ್ವಾ ನೀವು? ಹಾಗಾಗಿ ಮೀನಾ ಒಂದ್ರ ಮೇಲೆ ಒಂದು ಕ್ವಶನ್ ಕೇಳ್ತಿರ್ತಾನೆ. ಸೂರ್ಯಂಗೆ ಸಿಟ್ಟು ಬಂದ್ಬಿಡುತ್ತೆ, ಏನಮ್ಮ ಒಂದ್ರ ಮೇಲೆ ಒಂದ್ ಕ್ವಶನ್ ಕೇಳ್ತಾರೆ, ಸುಮ್ನೆ ಇರಮ್ಮ. ಸರಿ, ನಾನ್ ನಿಮ್ ಹೆಂಡ್ತಿ ರೀ, ಎಲ್ಲಿಗೆ ಹೋಗ್ತೀರಾ, ಎಲ್ಲಿ ಬರ್ತೀರಾ, ಏನ್ ತಿಂತೀರಾ, ಎಲ್ಲಿ ಕುತ್ಕೋತೀರಾ, ಎಲ್ಲಿ ಮಲಗ್ತೀರಾ ಅಂತ ಕೇಳ್ಬಾರ್ದ ನಾನು? ನಿನ್ ತಾಯಿ ಮನೆಗೆ ಹೋಗ್ತೀನಿ ಅಂದಾಗ ಹೋಗ್ಬಾಮ ಅನ್ನೋದು ಬಿಟ್ಟು ಬೇರೆದೇನಾದ್ರು ನಿನ್ ಕೇಳ್ತೀನೇನೆ ಹೇಳಿ ರೀ. ಈಗ ತಾನೇ ಪದ್ಮಕ್ಕ ಬಂದಿದ್ರು, ಅವ್ರು ಬಂದು ಹೂವ ಕೊಟ್ಟಕ್ ದೊಡ್ಡ ಆರ್ಡರ್ ಸಿಕ್ಕಿದೆ ಬಾ ಅಂತ ಕರೆದ್ರು. ಆದ್ರೆ ನಾನು ಹೋಗ್ಲೋ ಬೇಡವೋ ಅನ್ಕೊಂಡೆ ರೀ. ಹೋಗ್ ಬಾಮ ಧಾರಾಳವಾಗಿ, ನೀವೇನು ಕೇಳಲ್ವೇನ್ರಿ? ಅಯ್ಯೋ ಧಾರಾಳವಾಗಿ ಫಸ್ಟ್ ಹೋಗಮ್ಮ. ಕ್ವಶನ್ ಕೇಳ್ತೀಯಮ್ಮ, ನನಗೊಂದು ತಲೆ ಕೆಟ್ಟೋಗುತ್ತೆ. ಇಲ್ಲಿ ಕಸ್ಟಮರ್ ಮನೆ ಹತ್ರ ಬಂತು, ನಾನು ಅವ್ರನ್ನ ಪಿಕಪ್ ಮಾಡ್ಬೇಕು, ಇಡೇ ಫೋನ್ ಅಂತ ಹೇಳಿ ಸೂರ್ಯ ಕಟ್ ಮಾಡ್ತಾನೆ. ಮೀನಾ ಪದ್ದು ಅಕ್ಕನ್ಗೆ ಫೋನ್ ಮಾಡಿ, ಅಕ್ಕ ನಮ್ಮ ಮನೆಯವ್ರು ಬರಲ್ವಂತೆ, ನಾನು ಹಾಗೆ ಹೂವ ಕಟ್ಟಕ್ ಬರ್ತೀನಿ ಅಂತ ಕರ್ತಾಳೆ. ಆದ್ರೆ ಪದ್ದು ಅಕ್ಕ ಹೇಳ್ತಾಳೆ, ನೀನ್ ಬರಲ್ಲ ಅಂತ ಬೇರೆಯವ್ರಿಗೆ ಅಲ್ಲೇ ಕಾಯ್ತಾ ಇರ್ತಾಳೆ, ನೀನ್ ಅಡ್ಗೆ ತಿಂಡಿ ಮಾಡಿ ನಿನ್ ಗಂಡಂಗ್ ಬಡ್ಸು ಅಂತ ಹೇಳ್ತಾರೆ. ಆಗ ಮೀನಾ ಬೇಜಾರ್ ಮಾಡ್ಕೊಂಡು ಕಟ್ ಮಾಡ್ತಾಳೆ. ನಾಳಿನ ಸಂಚಿಕೆಯಲ್ಲಿ ನಾಳಿನ ಬ್ಲಾಗ್ನ ನೀವು ನಾಳಿನ ಸಂಚಿಕೆಯಲ್ಲಿ ನೋಡ್ಬೋದು. ಜೈ ಶ್ರೀರಾಮ್.